ಈ ದಿನ ನಿಜಕ್ಕೂ ಕೂಡ ಅತ್ಯಂತ ಒಂದು ಪವಿತ್ರವಾದಂತಹ ದಿನ, ಯಲಿಯೂರು ಗ್ರಾಮಕ್ಕೆ ಒಂದು ಶುಭ ದಿನ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೇನೆ. ಯಾಕೆಂದರೆ ಇಂತಹ ಒಂದು ಮಹತ್ಕರವಾದಂತಹ ಕಾರ್ಯವನ್ನು, ದೈವಿಕ ಕಾರ್ಯವನ್ನು ನಮ್ಮ ಪರಮಪೂಜ್ಯ ಶಕ್ತಿಮಠದ ಪರಮಪೂಜ್ಯರ ಒಂದು ಸಮ್ಮುಖದಲ್ಲಿ, ಶಂಭುಲಿಂಗೇಶ್ವರ ಸ್ವಾಮಿಯವರ ಸಮ್ಮುಖದಲ್ಲಿ, ಜೊತೆಯಲ್ಲಿ ಈ ಒಂದು ಕಾರ್ಯಕ್ಕೆ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂತಹ ಈ ಒಂದು ಪ್ರತ್ಯಂಗಿರಾ ದೇವಿಯ ದೇಗುಲ ನಿರ್ಮಾಣಕ್ಕೆ ಪ್ರಮುಖ ಕಾರ್ಯಕರ್ತರಾದಂತಹ ನಮ್ಮ ಬಸವರಾಜಾಚಾರ್ಯ ಸ್ವಾಮಿಗಳ ಒಂದು ಸಂಕಲ್ಪದಿಂದ ನಿಜಕ್ಕೂ ಕೂಡ ಪ್ರತ್ಯಂಗಿರಾ ದೇವಿ ಇವತ್ತು ಈ ಒಂದು ಭಾಗದಲ್ಲಿ, ಇವತ್ತು ಯಲಿಯೂರು ಗ್ರಾಮ ಅಲ್ಲದೆ ಈ ಒಂದು ಸಮಸ್ತ ತಾಲೂಕಿನಾದ್ಯಂತ ಒಂದು ಸನ್ಮಾನಗಳನ್ನು ಉಂಟು ಮಾಡಲಿಕ್ಕೆ ಕೂಡ ನಾವು ದೇವಿ ಇವತ್ತು ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಸಾಕ್ಷಾತ್ ಆರಾಧ್ಯ ದೈವ ಶ್ರೀಮದ್ ನಾರಾಯಣನ ನರಸಿಂಹಸ್ವಾಮಿ ಅವತಾರದ ಒಂದು ಸಾಕ್ಷಾತ್ ದೈವ ಸ್ವರೂಪಿಣಿ ಪ್ರತ್ಯಂಗಿರಾ ದೇವಿ. ನಾವು ಮುಖದಲ್ಲಿ ನೋಡ್ಬೋದು ಸಿಂಹದ ಒಂದು ಆಕಾರ, ಒಂದು ಶಕ್ತಿ ತುಂಬಿರ್ತಕ್ಕಂತಹ ಒಂದು ವಿಸ್ಮಯವಾದಂತಹ ರೀತಿಯಲ್ಲಿ ಇವತ್ತು ತಾಯಿ ಇವತ್ತು ಒಂದು ಪೀಠವನ್ನು ಅಲಂಕರಿಸಿ ಎಲ್ಲರಿಗೂ ಕೂಡ ನಾವು ಒಂದು ಸನ್ಮಂಗಳನ್ನು ಉಂಟು ಮಾಡಲಿಕ್ಕೆ ಈ ಒಂದು ಭಾಗದಲ್ಲಿ ಒಂದು ಪುಣ್ಯ ಒಂದು ಎಲ್ಲರಿಗೂ ದೊರಕಲಿ ಅಂತಕ್ಕಂತಹದ್ದೊಂದು ಉದ್ದೇಶದಿಂದ ನಮ್ಮ ಗುರುಗಳು ಏನೋ ಒಂದು ಮಹತ್ಕಾರವಾದಂತಹ ಕಾರ್ಯಕ್ಕೆ ಇವತ್ತು ಒಂದು ಸಂಕಲ್ಪ ಹುಟ್ಟಿದ್ರು, ಅದಕ್ಕೆ ಇವತ್ತು ಸಿದ್ಧಿ ಸಿಕ್ಕಿದೆ. ಇವತ್ತು ತಾಯಿಯ ಒಂದು ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಈ ಒಂದು ನಮ್ಮ ಭಾರತ ದೇಶದಲ್ಲಿ ಯಾವತ್ತೂ ಕೂಡ ಆಧ್ಯಾತ್ಮಿಕ ತತ್ವ ನಿಲುವುಗಳನ್ನು ನಾವೆಲ್ಲರೂ ಕೂಡ ಪಾಲಿಸ್ಕೊಂಡು ಬಂದಿರತಕ್ಕಂಥದ್ದು. ಬಹಳ ಪುರಾತನ ಕಾಲದಿಂದ ಸಾವಿರಾರು ವರ್ಷಗಳಿಂದ ಆಧ್ಯಾತ್ಮಿಕ ವಿಚಾರಗಳನ್ನು ನಮ್ಮ ಗುರು ಹಿರಿಯರು, ಸಂತರು ಎಲ್ಲರೂ ಕೂಡ ನಾವು ಬೋಧನೆ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥ ವಿಚಾರಗಳನ್ನು ನಾವೆಲ್ಲರೂ ಕೂಡ ಈಗಿನ ಒಂದು ಪೀಳಿಗೆ ಮುಂದುವರಿಸ್ಕೊಂಡು ಹೋಗಿರ್ತಕ್ಕಂಥದ್ದು. ಎಲ್ಲರ ಒಂದು ಒಂದು ಒಳಿತಿಗಾಗಿ ಇವತ್ತು ದುಷ್ಟರ ಸಂಹಾರ, ನಮ್ಮಲ್ಲಿ ಇರ್ತಕ್ಕಂತಹ ಒಂದು ಅಹಂ ಇರ್ಬೋದು, ಒಂದು ಕ್ರೋಧ ಇರ್ಬೋದು, ಒಂದು ಅಸೂಯೆ ಇರ್ಬೋದು, ನಾವೆಲ್ಲರೂ ಕೂಡ ದಿನ ಒಂದು ವಿಷವನ್ನು ಸೇವಿಸ್ತಾ ಇರ್ತೀವಿ. ವಿಷ ಯಾವ ರೀತಿ ಅಂತ ಹೇಳಿದ್ರೆ ಆಹಾರದಲ್ಲಿ ವಿಷ ಅಲ್ಲ, ವಿಷ ಒಂದು ಕ್ರೋಧದ ರೀತಿಯಲ್ಲಿ, ಅಸೂಯೆ ರೀತಿಯಲ್ಲಿ ಮತ್ತೆ ಸಿಟ್ಟಿನ ರೀತಿಯಲ್ಲಿ ವಿಷವನ್ನು ಸೇವಿಸ್ತಾ ಇದ್ದೀವಿ. ಅದನ್ನು ಸಂಹಾರ ಮಾಡಲಿಕ್ಕೆ, ಜೊತೆಯಲ್ಲಿ ದುಷ್ಟರ ಒಂದು ಸಂಹಾರ ಮಾಡಲಿಕ್ಕೆ ಇವತ್ತು ತಾಯಿ ಇವತ್ತು ತಮ್ಮೆಲ್ಲರೂ ಕೂಡ ತಮ್ಮೆಲ್ಲರಿಗ ಒಂದು ಆರಾಧ್ಯ ದೈವವಾಗಿ ಪ್ರತ್ಯಕ್ಷ ಆಗಿ ಸ್ಥಾಪನೆ ಆಗಿರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಇವತ್ತು ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ಮಹಾಹೋಮವನ್ನು ಬಸವರಾಜ ಆಚಾರ್ಯಗಳು ಒಂದು ನೆರವೇರಿಸಿ ಪೂರ್ಣಾವತಿಯನ್ನು ಎಲ್ಲ ಒಂದು ಸದ್ಭಕ್ತರಿಂದ ಇವತ್ತು ಪೂರ್ಣಾವತಿ ಹೋಮಕ್ಕೆ ನೀಡಿ ಇವತ್ತು ಗುರುಗಳ ಒಂದು ಸಮ್ಮುಖದಲ್ಲಿ ಗುರುಗಳ ಬಗ್ಗೆ ಆಗ್ಲೇ ವಿಶ್ಲೇಷಣೆ ಮಾಡಿದ್ರು. ಹೋಮ ಮಾಡ್ಬೇಕಾದ್ರೆ ನಮ್ಮ ಬಸವರಾಜಾಚಾರ್ಯವರು ಅತ್ಯಂತ ಸುದೀರ್ಘ ಕಾಲ ತಪಸ್ಸನ್ನು ಮಾಡಿ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಂಡು ಇವತ್ತೆಲ್ಲರಿಗೂ ಕೂಡ ನಮ್ಮ ಆಧ್ಯಾತ್ಮಿಕ ತತ್ವ ವಿಚಾರಗಳಿಗೆ ಒಂದು ಮುನ್ನುಡಿ, ಒಂದು ನಾಂದಿ ಆಡ್ಲಿಕ್ಕೆ ಇವತ್ತು ಅವರು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ತಮ್ಮ ಈ ಒಂದು ಉಪಸ್ಥಿತಿಯಲ್ಲಿ ತಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ, ಮುಂದೆ ಬರ್ತಕ್ಕಂಥ ದಿನಗಳು, ಯಾಕೆ ಒಂದು ವರ್ಷದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ದೇವಸ್ಥಾನ, ಒಂದು ವರ್ಷದಲ್ಲಿ ಒಂದು ದೇವಸ್ಥಾನ ನಿರ್ಮಾಣವಾಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಏಕಾಗ್ರತೆ ಇರಬೇಕು, ಭಾವನೆ ಇರಬೇಕು, ಒಟ್ಟಿಗೆ ಎಲ್ಲ ಒಂದು ವಿಶ್ವಾಸಗಳ ಒಂದು ಸಂಗಮದಿಂದ ಒಂದು ದೇವಸ್ಥಾನ ನಿರ್ಮಾಣವಾಗಲಿಕ್ಕೆ ಸಾಧ್ಯ ಆಗ್ತದೆ, ಭಕ್ತಿ ಕೂಡ ಸೇರಿ. ಅಂತಹ ಒಂದು ಕಾರ್ಯವನ್ನು ಬಸವರಾಜಾಚಾರ್ಯವರು ಗುರುಗಳ ಒಂದು ಆಶೀರ್ವಾದದಿಂದ ಇವತ್ತು ಇಲ್ಲಿ ಈ ಭಾಗದಲ್ಲಿ ನಿರ್ಮಾಣ ಮಾಡಿದ್ದಾರೆ. ನಿಜ ಸಾಕಷ್ಟು ಸಲ ನಾನು ಯಲಿಯೂರು ಗ್ರಾಮಕ್ಕೆ ಭೇಟಿ ಮಾಡಿದ್ದುಂಟು. ಆದ್ರೆ ಈ ಭಾಗ, ಈ ಒಂದು ಸ್ಥಳಕ್ಕೆ ನಾನು ಬದಲಲ್ಲಿ ಬಂದೇ ಇರಲಿಲ್ಲ ನಾನು. ಇವತ್ತು ನಿಜಕ್ಕೂ ಕೂಡ ಇಂಥವಾದಂಥ ಭವ್ಯವಾದಂಥ ದೇಗುಲವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ನೋಡಿ ನಿಜಕ್ಕೂ ಕೂಡ ನಮ್ಗೆಲ್ಲರೂ ಕೂಡ ಮನಸ್ಸು ತುಂಬಿ ಬಂದಿದೆ. ಇವತ್ತು ಮುಂದಿನ ದಿನಗಳಲ್ಲಿ ದೈವ ಆಶೀರ್ವಾದದಿಂದ ಈ ಒಂದು ಏನು ಒಂದು ಭಾಗಕ್ಕೆ ಒಂದು ಸನ್ಮಂಗಳವನ್ನು ಉಂಟು ಮಾಡಲಿ, ಒಳ್ಳೆ ಮಳೆ ಬೆಳೆ ಆಗಲಿ, ರೈತಾಪಿ ಕುಟುಂಬಗಳು ಎಲ್ಲರೂ ಕೂಡ ಒಳ್ಳೆ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು ಎಲ್ಲರಿಗೂ ಕೂಡ ಸಮೃದ್ಧಿ, ಶಾಂತಿ ತಾಯಿ ನೀಡ್ಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ಗುರುಗಳಾದಂತಹ ಬಸವರಾಜಾಚಾರ್ಯ ಅವರಿಗೆ ಎಲ್ಲ.